ನಮಸ್ಕಾರ, ಇಂಡೋ ಆಫ್ರಿಕಾ O D I fight ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಮೊದಲ ಮೊದಲ ಪಂದ್ಯದಲ್ಲಿ ಭರ್ಜರಿಯಾದಂತಹ ಗೆಲುವನ್ನು ಸಾಧಿಸಿದಂತಹ ಭಾರತ ಎರಡನೇ ಪಂದ್ಯದಲ್ಲಿ ಹೀನಾಯ ಸೋಲನ್ನು ಕಂಡಿತ್ತು. ಈಗ ಒಂದು ಒಂದು ಸಮಬಲದಲ್ಲಿ ಎರಡೂ ತಂಡಗಳಿದ್ದಾವೆ. ಸರಣಿ ಗೆಲ್ಲೋದಕ್ಕೆ ಎರಡೂ ತಂಡಗಳು ಕೂಡ ಶತಾಯ ಗತಾಯ ಆಟವನ್ನು ಆಡೋದು ಖಂಡಿತವಾಗ್ಲೂ ನಿಜ. ಒಂದು ಕಡೆಗೆ ಯಂಗ್ ಇಂಡಿಯಾ ಕಣಕ್ಕಿಳಿತಾ ಇದ್ರೆ, ಇನ್ನೊಂದು ಕಡೆಗೆ ಎಕ್ಸ್ಪೀರಿಯನ್ಸ್ ಜೊತೆಗೆ ಅಲ್ಲಿಯೂ ಕೂಡ ಹೊಸ ಆಟಗಾರರಿಗೆ ಅವಕಾಶವನ್ನು ಕೊಡಲಾಗಿದೆ. ಬೌಲಿಂಗ್ ವಿಭಾಗದಲ್ಲಿ ಸೊಂಜ ಸ್ವಲ್ಪ ಏನೋ ಕೊಂಚ ಪ್ರಾಬ್ಲಮ್ ಅಂತ ನಮಗೆ ದಕ್ಷಿಣ ಆಫ್ರಿಕಾ ಕಡೆ ಅನಿಸುತ್ತೆ. ಬಟ್ ಬ್ಯಾಟಿಂಗ್ ವಿಭಾಗಕ್ಕೆ ಹೋದರೆ ಘಟಾನುಘಟಿ ಆಟಗಾರರು ಕಾಣಿಸ್ಕೊಳ್ತಾರೆ. ನಿನ್ನೆಯ ಹಳೆಯ ಒಂದು ಪಂದ್ಯಗಳ ವಿಶ್ಲೇಷಣೆಯ ಜೊತೆಗೆ ಇವತ್ತಿನ ಪಂದ್ಯ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಸಂಜಯ್ ಇದ್ದಾರೆ. ಸಂಜಯ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಜಯ್, ಮೊದಲನೇದಾಗಿ ಇವತ್ತು ಒಂದು ಒಂದು ಇಬ್ಬರು ಕೂಡ ಸಂಬಲದಲ್ಲಿ ಇದ್ದಾರೆ. ಇವತ್ತು ಸರಣಿಯನ್ನು ಗೆಲ್ಲಲೇಬೇಕಾದಂತಹ ಒತ್ತಡ. ಇದುವರೆಗೂ ಕೂಡ ನಾವು ದಕ್ಷಿಣ ಆಫ್ರಿಕಾದಲ್ಲಿ ಸರಣಿಯನ್ನು ಗೆದ್ದೇ ಇಲ್ಲ. ಇವತ್ತು ಎರಡೂ ತಂಡಗಳ ಮೇಲೆ ಯಾವ ರೀತಿಯಾಗಿ ಒತ್ತಡದಲ್ಲಿದೆ ಮತ್ತು ಇಂಡಿಯಾಗೆ ಪ್ಲಸ್ ಏನು ಮೈನಸ್ ಏನು ಇವತ್ತು ಅಂತ?
ಸೊ ಪ್ಲೇಯರ್ಸ್ಗಿಂತ ಇಲ್ಲಿ ಆ ಒಂದು ವೀಕ್ಷಕರಿಗೇ ಒಂದು ಒತ್ತಡ ಅಂತಲೇ ಹೇಳ್ಬೋದು.
ಹ್ಞೂ
ಎರಡೂ ಮ್ಯಾಚ್ ನೋಡಿರೋರಿಗೆ ಈ ಮೂರನೇ ಮ್ಯಾಚು ಯಾವ ರೀತಿ ಆಗುತ್ತಂತಂದರೆ, ನಮ್ಮದು ವರ್ಲ್ಡ್ ಕಪ್ ಫೈನಲ್ ಆಯ್ತಲ್ಲ, ಆ ಥರ ಕೂತ್ಕೊಂಡು ನೋಡ್ತಾರೆ.
ಹ್ಞೂ ಹ್ಞೂ ಎಸ್ ಎಸ್ ಹಾಂ ಹ್ಞೂ
ಯಾಕಂತಂದರೆ ಇಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಆಗುತ್ತಾ ಇಲ್ಲ ಅಂದರೆ ನಮ್ಮದು ನಮ್ಮದಲ್ಲಿ ಏನು ಪ್ರಾಬ್ಲಮ್ ಅಂತ ಕಂಡುಕೊಳ್ಳೋಕ್ಕಾದ್ರೂ ಈ ಮ್ಯಾಚ್ ನೋಡಲೇ ನೋಡ್ತಾರೆ ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ನೋಡಬೇಕು ಇಲ್ಲಿ ಏನು ಸಮಸ್ಯೆ ಇದೆ. ಸಿ ನಮ್ಮದು ಲೈನಪ್ ಚೆನ್ನಾಗಿದೆ, ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ, ಸೊ ಬೌಲಿಂಗ್ ತೋರಿಸಿದ್ದಾರೆ ಫಸ್ಟ್ ಮ್ಯಾಚಲ್ಲಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಫ್ಲಾಪ್ ಆದರು.
ಚೆನ್ನಾಗಿದೆ, ಹೌದು ಹೌದು. ಹ್ಞೂ ಹ್ಞೂ ಬಟ್ ಸೆಕೆಂಡ್ ಮ್ಯಾಚಲ್ಲಿ ಫ್ಲಾಪ್ ಆದರು.
ಸೊ ಏನು ಇದೆಲ್ಲ ಏನು ಅಂತಂದ್ರೆ ಟೀಮ್ ಮ್ಯಾನೇಜ್ಮೆಂಟ್ಗೆ ಕರೆಕ್ಷನ್ಸ್ ಹೇಳೋದಕ್ಕೆ ಒಂದು ಮ್ಯಾಚ್ ಆಗುತ್ತೆ ಇದು.
ಹ್ಞೂ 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 ಹ್ಞೂ
ಸೊ ಇನ್ನು ಯಾವಾಗ ಬರುತ್ತೋ ಒ ಡಿ ಐ ಸೀರೀಸ್ ಇವ್ರ ಜೊತೆ, south africa ಅವ್ರ ಜೊತೆ, ಸೊ ಇನ್ನೊಂದಷ್ಟು ತಿಂಗಳುಗಳು ಕಾಯಬೇಕು ಮತ್ತೆ.
ಹ್ಞೂ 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 ಬಟ್ ನಾವು ಹಿಂಗೆ ಕರೆಕ್ಷನ್ಗಳನ್ನೇ ನೋಡ್ತಾ ಹೋದರೆ ನಮಗೆ ಫೈನಲ್ಗಳನ್ನ ನಾವು ಗೆಲ್ತಾನೇ ಇಲ್ಲ. ಒಂದು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಕೂಡ ಯಾವುದೇ I C C ಫೈನಲ್ನ ನಾವು ಗೆದ್ದೇ ಇಲ್ಲ. ಇದು I C C final ಅಲ್ಲ, ಜಸ್ಟ್ ಸೀರೀಸ್. ಇಂಥ ಸೀರೀಸ್ಗಳನ್ನ ನಾವು ತುಂಬ ಗೆದ್ದಿದ್ದೀವಿ. ಬಟ್ ಫೈನಲ್ ಅಂತ ಬಂದರೆ ನಮ್ಮವ್ರು ಎಲ್ಲೋ ಆ ಒಂದು ವೀಕ್ನೆಸ್ಸು ಅಥವಾ ಎಲ್ಲೋ ನಾವು ಅಹಮ್ಮು ಗೊತ್ತಿಲ್ಲ ನನಗೆ. ಬಟ್ ಫೈನಲ್ ಅಂತ ಬಂದರೆ ಖಂಡಿತವಾಗ್ಲೂ ಸೋಲು ಪ್ರತಿ ಸರಿ ನಮಗೆ ಕಾಡ್ತಾ ಇದೆ. ಅದು ಟೆಸ್ಟಲ್ಲಾಯಿತು, ಒ ಡಿ I ವಶ್ ವಿಶ್ವಕಪ್ನಲ್ಲಾಯಿತು, ಟಿ ಟ್ವೆಂಟಿಯಲ್ಲಾಯಿತು, ಎಲ್ಲವೂ ಕೂಡ ಆಗಿ ಬಂತು. ಈಗ ದಕ್ಷಿಣ ಆಫ್ರಿಕಾ ವಿರುದ್ಧ ಒಂದು ದೊಡ್ಡ ಪ್ರಾಬ್ಲಮ್ ಅಂದರೆ ಸರಣಿ ಗೆದ್ದಿಲ್ಲ, ಸರಣಿ ಗೆಲ್ಲಬೇಕು, ಫೈನಲ್ ಅನ್ನುವಂಥ ಒಂದು ಮೂಮೆಂಟ್ ಇದೆ. ಇಲ್ಲಿ ನಮ್ಮವರು ಯಾರು ಆಡಬೇಕು, ದಕ್ಷಿಣ ಆಫ್ರಿಕಾದಲ್ಲಿ ಏನೇನು ಮೈನಸ್ಗಳಿದೆ ಅದನ್ನು ನಾವು ಹೆಂಗೆ ಪ್ಲಸ್ ಮಾಡ್ಕೋಬೇಕು ಅಂತ.
ಸೊ ಇವಾಗ ಇಲ್ಲಿ ಯಾವ ರೀತಿ ಫೈನಲ್ಗಳಲ್ಲಿ ನಾವು ಯಾಕೆ ಎಡವುತ್ತಿದ್ದೀವಿ ಅಂತಂತಂದರೆ, ಸೊ ಕಾನ್ಫಿಡೆನ್ಸ್.
ಹ್ಞೂ ಹ್ಞೂ
ಸೊ ಎಲ್ಲ ಮ್ಯಾಚ್ಗಳು ಚೆನ್ನಾಗಿ ಆಡ್ಕೊಂಡ್ ಬಂದಿರ್ತೀವಿ, ಫೈನಲಲ್ಲಿ ಬಂದು ಅದೇ ಕಾನ್ಫಿಡೆನ್ಸ್ ಬರ್ತೀವಿ.
ಹೌದು, ಅದು ಲೂಸ್ ಮಾಡಿ.
ಸೇಮ್ ಮೆಂಟಾಲಿಟಿ ಇದ್ದು ಬಂದು ಆಡಬೇಕು. ಅವರು ಸ್ಟ್ರಾಂಗ್ ಇದ್ದಾರೆ, ಪ್ರಿಪೇರ್ ಪ್ರಿಪ್ರೇಷನ್ ತುಂಬ ಮುಖ್ಯ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಲಾಸ್ಟ್ ಮ್ಯಾಚ್ ಅಲ್ಲ, ನಾವು ಸ್ಟ್ರಾಂಗ್ ಇದ್ದೀವಿ, ಸೊ ನಮ್ಮ ಹತ್ರ ಬ್ಯಾಟ್ಸ್ಮನ್ಗಳಿದ್ದಾರೆ, ನಮ್ಮ ಹತ್ರ ಬೌಲರ್ಗಳಿದ್ದಾರೆ ಅಂತಂದ್ಬಿಟ್ಟು ಎಲ್ಲರೂ ಅವ್ರವ್ರು ಅವ್ರವ್ರೇ ಇಗ್ನೋರ್ ಮಾಡ್ಕೊಬಿಟ್ರೆ ಕೊನೆಯಲ್ಲಿ ಯಾರ್ದು ಪರ್ಫಾರ್ಮೆನ್ಸ್ ಬರದೆ ಓವರ್ ಕಾನ್ಫಿಡೆಂಟ್ ಅಂತಾರೆ.
ಹ್ಞೂ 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 ಅಂದರೆ ಓವರ್ ಕಾನ್ಫಿಡೆಂಟ್ ಅಂತನಾ ಹೇಗೆ?
ಯಾಕೆ ಫೈನಲಲ್ಲಿ ಯಾವತ್ತೂ ಗೆಲ್ತಾ ಇಲ್ಲ ಅಂತಂದರೆ ಇದೇ ಕಾರಣ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ನೋಡಿರ್ಬೋದು, ಮುಂಬೈ ಇಂಡಿಯನ್ಸ್ ಆಗಲಿ ಮತ್ತು ಆಸ್ಟ್ರೇಲಿಯಾ ಆಗಲಿ ಯಾವಾಗ್ಲೂ ಫಸ್ಟು ಒಂದು ಐದು ಮ್ಯಾಚ್ಗಳು ಸೋಲ್ತಾರೆ.
ಹ್ಞೂ ಹೌದೌದು. ಆಮೇಲೆ
ಎಲ್ಲ ಸೇ ಒಂದು ವರ್ಲ್ಡ್ ಕಪ್ ಫೈನಲ್ ಆಗಲಿ, ಇವರು I P L ಆಗಲಿ, ಯಾರೇ ಆಗಲಿ, ಸೊ ಸೋಲ್ತಾರೆ ಮತ್ತು ಕಂಟಿನ್ಯೂಸ್ ಆಗಿ ಗೆಲ್ತಾರೆ, ಎಲ್ಲೂ ಬಿಟ್ಕೊಡೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಇವರು ಈ ಒಂದು ಟೀಮನ್ನು ಲೋ ಅಂದ್ಕೊಂಡಿದ್ವ ನಾವು ಅಂತ ನಮಗೆ ಒಂದು ಪ್ರಶ್ನೆ ಬರೋ ಹಂಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ಆದರೆ ಆರ್ ಸಿ ಬಿ ಮತ್ತು ಇಂಡಿಯಾ ಒಂದು ಸೇಮು, ಸ್ಟಾರ್ಟಿಂಗಲ್ಲಿ ಎಲ್ಲ ಗೆಲ್ಲುತ್ತೆ, ಮತ್ತು ಅದಾದಮೇಲೆ ಫೈನಲ್ ಬರೋದಕ್ಕೆ ಒದ್ದಾಡೋದು, ಫೈನಲ್ ಬಂದಮೇಲೆ ಅಲ್ಲಿ ಸೋಲೋದು, ಇದೇ ಆಗ್ತಿದೆ.
ಹ್ಞೂ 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 ಆ ಕೊನೆಗೆ ಹ್ಞೂ
ಸೊ ಆರ್ ಸಿ ಬಿ ಅವ್ರಿಗೆ ಮತ್ತು ಇಂಡಿಯಾದವ್ರಿಗೆ ಆರ್ ಸಿ ಬಿ ಅವ್ರನ್ನ ತಗೊಂಡೋಗಿ ಮುಂಬೈ ಇಂಡಿಯನ್ಸ್ ಹತ್ರ ಪ್ರಾಕ್ಟೀಸಿಗೆ ಬಿಡಬೇಕು, ನಮ್ಮ ಇಂಡಿಯಾದವ್ರನ್ನ ತಗೊಂಡೋಗಿ ಆಸ್ಟ್ರೇಲಿಯಾದವ್ರ ಹತ್ರ ಪ್ರಾಕ್ಟೀಸಿಗೆ ಬಿಡಬೇಕು ಫೈನಲ್ ಆಡೋದಕ್ಕೆ ಮಾತ್ರ.
ಹಾಂ, ಓಕೆ, ಉಳಿದ ಟೈಮಲ್ಲೆಲ್ಲ ಚೆನ್ನಾಗಿ ಆಡ್ತಾರೆ.
ಸೊ ಅವು ಉಳಿದ ಟೈಮಲ್ಲಿ ಗನ್ ಗನ್ ಥರ ಆಡ್ತಾರೆ.
ಹಾಂ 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 ಒಂದು ಕಡೆಗೆ ಕೆಲವೊಂದು ಆಟಗಾರರು ವೈಫಲ್ಯ ನಮಗೆ ಕಾಡ್ತಾ ಇದೆ ಇಲ್ಲಿ. ಒಂದು ಸಂಜು ಸ್ಯಾಮ್ಸನ್ ಆಗಿರ್ಬೋದು, ಮತ್ತು ಟಿ ಟ್ವೆಂಟಿಲಿ ತುಂಬ ಚೆನ್ನಾಗಿ ಆಡಿದರು ತಿಲಕ್ ವರ್ಮಾ, ಅವರು ಕೂಡ ವೈಫಲ್ಯವನ್ನು ಹೊಂದ್ತಾ ಇದ್ದಾರೆ. ಗಾಯಕ್ವಾಡ್ ನೋಡಿ ಬ್ಯಾಕ್ ಟು ಬ್ಯಾಕ್ ಫೇಲ್ಯೂರ್ನ ಹೊಂದ್ತಾ ಇದ್ದಾರೆ. ಒಂದು ಅವಕಾಶ ಅಂತ ಸಿಕ್ಕಾಗ ಇಂಟರ್ನ್ಯಾಷನಲಲ್ಲಿ ನಮಗೆ ಈಗ ಬೆಂಚ್ ಕಾಯೋರು ನೂರು ಜನ ಇದ್ದಾಗ ಇವ್ರಿಗೆ ಅವಕಾಶಗಳು ಪದೇ ಪದೇ ಸಿಗ್ತಾ ಇದೆ. ಅದರಲ್ಲೂ ನಾನು ಸ್ಪೆಷಲಿ ಹೇಳಬೇಕು ಅಂದ್ರೆ ಸಂಜು ಸ್ಯಾಮ್ಸನ್ ನೋಡಿ, ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ಸೀರೀಸ್ನಲ್ಲಿ ಅವರು ಇವತ್ತಿನ ಪಂದ್ಯದಲ್ಲಿ ಏನಾದರೂ ಆಡಲಿಲ್ಲ ಅಂದರೆ ಮುಂದೆ ಅವರು ವಾಪಸ್ ಬರೋದು ನನಗನ್ಸಿದ ಮಟ್ಟಿಗೆ ಡೌಟು. ಎರಡೂ ಬ್ಯಾಕ್ ಟು ಬ್ಯಾಕ್ ವೈಫಲ್ಯವನ್ನು ಹೊಂದಿದ್ದಾರೆ. ಇವತ್ತು ಅವ್ರ ಮೇಲೆ ಎಷ್ಟು ಪ್ರೆಷರ್ ಇದೆ, ಮತ್ತು ಯಂಗ್ಸ್ಟರ್ಸ್ ತಿಲಕ್ ವರ್ಮಾ ಆಗಿರ್ಬೋದು, ಗಾಯಕ್ವಾಡ್, ಇವರಿಬ್ಬರು ಕೂಡ ಫಾರ್ಮ್ನಲ್ಲಿಲ್ಲ ಓ ಡಿ ಐನಲ್ಲಿ. ಇದು ನಮ್ಗೆ ಇವತ್ತು ಮೈನಸ್ ಆಗುತ್ತಾ ಹೇಗೆ?
ಸಂಜು ಸ್ಯಾಮ್ಸನ್ದು ಒಂದು ಚಾಪ್ಟರೇ ಇದೆ.
ಹ್ಞೂ
ಅವ್ರು I P L ಅಂತ ಬಂದಾಗ ಒಂದು ಅವ್ರದ್ದು ಒಂದು ಸ್ಟ್ಯಾಟಿಸ್ಟಿಕ್ಸ್, ಅವ್ರ ನಂಬರ್ಸು ಮಾತ್ರ ಗ್ರಾಫು ಭಾಳ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ ಹೋಗುತ್ತೆ ಮೇಲೆ. ಹ್ಞೂ
ಸೊ ಇಂಡಿಯಾ ಕಡೆ ಅಂತ ಬಂದಾಗ ಆಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ.
ಹ್ಞೂ ಹ್ಞೂ
ಆದರೆ ಅವರು ಇಲ್ಲಿ ಟೀಮ್ ಮ್ಯಾನೇಜ್ ಟೀಮ್ ಮ್ಯಾನೇಜ್ಮೆಂಟಲ್ಲಿ ಒಂದು ಮಾತಾಡೋಕ್ಕೆ ಹೋದರೆ ಅವ್ರ ಜಾಗದಲ್ಲಿ ರಿಷಬ್ ಬರ್ತಾರೆ, ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ನು, ಅಂದರೆ ಫಿನಿಷರ್ ಆಗಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಕಾಂಪಿಟೇಷನ್ ಜಾಸ್ತಿ ಇದೆ. ಸೊ ಕೊಟ್ಟಾಗ ಚಾನ್ಸ್ ಕೊಟ್ಟಾಗೆಲ್ಲ ಪ್ರೂವ್ ಮಾಡ್ಕೋಬೇಕು.
ಹ್ಞೂ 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 ಹೌದು ಹೌದು ಹೌದು.
ಒಂದು ಸಾರಿ ಎಡುವುದಲ್ಲ, ಎರಡು ಸಾರಿ ಎಡುವುದಲ್ಲ, ಎರಡು ಮ್ಯಾಚ್ ಕೊಟ್ಟ ಎರಡು ಮ್ಯಾಚಲ್ಲೂ ಅಟ್ಲೀಸ್ಟ್ ಈ ಇಷ್ಟು ಪರ್ಫಾರ್ಮೆನ್ಸ್ ಅಂತ ಕೊಟ್ಬಿಡ್ಬೇಕು.
ಹ್ಞೂ ಪ್ರತಿ ಸರಿನೂ ಆಗುತ್ತೆ. ಹ್ಞೂ ಹ್ಞೂ
ಆವಾಗಲೇ ನೆಕ್ಸ್ಟ್ ಮ್ಯಾಚ್ಗೆ ಯೋಚನೆ ಮಾಡೋದಕ್ಕಾದರೂ ಟೀಮ್ ಮ್ಯಾನೇಜ್ಮೆಂಟ್ ಇವ್ರಿಗೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ.
ಹ್ಞೂ ಬಟ್ ಈಗಿರುವಂಥ ಸ್ಟ್ರಾಂಗ್ ಎಲ್ಲ ಯುವಕರು ಆಡ್ತಾ ಇದ್ದಾರೆ ಈಗ, ಯಾರಿಗೆ ಕೊಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಇಲ್ಲಿ
ಬಟ್ ಆದರೂ ಕೂಡ ಪದೇ ಪದೇ ಇವರಿಗೆ ಅವಕಾಶಗಳನ್ನ ಕೊಡ್ತಾ ಇರೋದೇ ತಪ್ಪ ಹೇಗೆ ಅಂತ.
ಇವಾಗ ಕೊಟ್ಟಿಲ್ಲ ಅಂತಂದರೆ ನೋಡಿದ್ದೀರಾ ಆಲ್ರೆಡಿ ಹೊರಗಡೆ ಎಷ್ಟು ಸುಮಾರು ಜನ ಒಂದು ಇದು ನೆಪೋಟಿಸಮ್ ಥರ ಮಾಡ್ತಿದ್ದಾರೆ, ಹೌದು ಇವು ಅಂತ ಮಾತುಗಳು ಬಂದೋಗ್ತಾ ಇರ್ತವೆ.
ಹೌದೌದು. ಹ್ಞೂ ಹ್ಞೂ
ಯಾಕಂದರೆ ಅವ್ರು ಅಷ್ಟು ಚೆನ್ನಾಗಿ ಆಡೋ ಪ್ಲೇಯರು, ಒಂದು ಕಾಮ್ನೆಸ್ ಇರೋ ಒಂದು wicket keeper, so finisher, ಒಳ್ಳೆ ಫಿನಿಷರ್ ಸಹ ಎಷ್ಟೋ ಮ್ಯಾಚ್ಗಳನ್ನು ಒಂದು ಬಿಗ್ ಸ್ಕೋರಲ್ಲಿ ಮುಗಿಸ್ಕೊಟ್ಟಿದ್ದಾರೆ.
player. ಹ್ಞೂ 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 ಗೆಲ್ಲಿಸ್ಕೊಟ್ಟಿದ್ದಾರೆ. ಬಟ್ ಇದು I P ಎಲ್ಗಾಯಿತು, ಈಗ ಇಂಟರ್ನ್ಯಾಷನಲ್ಗೆ ಅಂತ ಬಂದರೆ?
ಸೊ ಇಂಟರ್ನ್ಯಾಷನಲ್ ಆಡಿದ್ದಾರೆ, ಬಟ್ ಈ ಒಂದು ಮ್ಯಾಚ್ ಆಡಿ ಅವ್ರನ್ನ ಅವರು ಪ್ರೂವ್ ಮಾಡ್ಕೋಬೇಕು.
ಹ್ಞೂ ಎಸ್ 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 ಅದರ ಜೊತೆಗೆ ಗಾಯಕ್ವಾಡು ಮತ್ತು ಕೆ ಇದು ತಿಲಕ್ ವರ್ಮ ಕೂಡ ವೈಫಲ್ಯ ಹೊಂದ್ತಾನೆ ಇದ್ದಾರೆ. ತಿಲಕ್ ವರ್ಮ ತುಂಬ ಚೆನ್ನಾಗಿ ಆಡಿದರು ಟಿ ಟ್ವೆಂಟಿ ಅಂತ ಬಂದರೆ, ಬಟ್ ಓ ಡಿ I ಅಂತ ಬಂದರೆ ಯಾಕೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಗಾಯಕ್ವಾಡ್ ನೋಡಿ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟರೆ ಒಂದು ಒಂದು ಐವತ್ತು ಅರವತ್ತು ಇಲ್ಲಿ ತನಕನೂ ಬಂದರೂ ಸಾಕು, ಒಂದು ಒಳ್ಳೆ ಸ್ಕೋರ್ನ ಇಂಡಿಯಾ ಮಾಡ್ಬೋದು. ಬಟ್ ಅದು ಗಾಯಕ್ವಾಡಿಂದ ಸರಿಯಾಗಿ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ನಮಗೆ ಆರಂಭದಲ್ಲಿ ಒಂದು ಪಾರ್ಟ್ನರ್ಶಿಪ್ ಬರದೇ ಇರೋದು ಕೂಡ ಬಿಗ್ ಇನ್ನಿಂಗ್ಸ್ ಆಗದೇ ಇರೋದಕ್ಕೆ ಒಂದು ಕಾರಣ ಅಂತೀರಾ ಹೇಗೆ ಅಂತ?
ಇಲ್ಲಿ ತಿಲಕ್ ವರ್ಮಾ ಬಗ್ಗೆ ಮಾತಾಡೋದಾದರೆ ಸ್ಟೆಬಿಲಿಟಿ ಬಗ್ಗೆ ಮಾತಾಡೋಣ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ವಿರಾಟ್ ಕೊಹ್ಲಿ ನೋಡೋದಾದರೆ ಎಲ್ಲ ಫಾರ್ಮೆಟ್ಗೂ ಸೆಟ್ ಆಗ್ತಾರೆ ಅವರು. ಟಿ ಟ್ವೆಂಟಿಗೆ ಹೊಂದ್ಕೋತಾರೆ, ಬಂದು ಹೊಡಿತಾರೆ, ಓ ಡಿ ಐಯಲ್ಲೂ ಆಡ್ತಾರೆ, ಟೆಸ್ಟ್ಗೂ ಆಡ್ತಾರೆ.
ಹ್ಞೂ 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 ಹೌದು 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 ಓ ಡಿ I ಹ್ಞೂ ಹೌದು ಹ್ಞೂ ಹ್ಞೂ ಆಗಲ್ಲ.
ಆದರೆ ಪುಜಾರ ನೋಡಿ ಬಂದು ಓ ಡಿ ಐಯಲ್ಲಿ ಆಡು ಅಂತಂದ್ರೆ ಆಡೋಕ್ಕಾಗುತ್ತಾ?
ಹ್ಞೂ
ಸೊ ಇಷ್ಟು ಕೆಲವೊಂದು ಜನ ಈ ಒಂದು ಫಾರ್ಮೆಟ್ಗೆ ಅಂತ ಪ್ರಿಪೇರ್ ಆಗಿರ್ತಾರೆ.
ಹ್ಞೂ ಪ್ರಿಪೇರ್. ಹ್ಞೂ ಅಂದರೆ ಟಿ ಟ್ವೆಂಟಿಗೆ ಬೆಸ್ಟು ಅಂತೀರಾ ಇವರು?
ಸೊ ಸೊ ಇವ್ರು ತಿಲಕ್ ವರ್ಮ ಟಿ ಟ್ವೆಂಟಿಗೆ ಬೆಸ್ಟು, ಕೂರಿಸಿ ಆರಾಮಾಗಿ ಕೂರಿಸಿ.
ಹ್ಞೂ ಹ್ಞೂ
ಓ ಡಿ I ಆಡುವಂಥ ಪ್ಲೇಯರ್ಗಳಿದ್ದಾರೆ.
ಹ್ಞೂ ಹ್ಞೂ
ಇಲ್ಲ ಟೆಸ್ಟಲ್ಲಿರೋರನ್ನ ಟೆಸ್ಟಲ್ಲಿ ಆಡ್ತಾರಲ್ಲ ಅವರು ಅಗ್ರೆಸಿವ್ ಆಗಿ ಯಾರು ಆಡ್ತಾರೋ ಅವ್ರನ್ನ ತಗೊಂಬಂದಿಲ್ಲ ಹಾಕಿ.
ಹ್ಞೂ ಹೌದು ಹೌದು ಹೌದು
ಇಂಥ ಒಂದು ಬೌಲಿಂಗ್ ಪಿಚ್ಗಳಲ್ಲಿ ಅವ್ರದ್ದು ಅಂದರೆ ನೋಡಿ ಬಾಲ್ ನೋಡಿ ಆಡುವಂಥ ಬ್ಯಾಟ್ಸ್ಮನ್ಗಳು ತುಂಬ ಅವಶ್ಯಕತೆ ಇದೆ ಇಲ್ಲಿ.
ಹೌದು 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 ಹೌದು
ಸೊ ಈ ಥರ ಒಂದು ಸ್ಟ್ರಾಟಜಿ ಎಲ್ಲ ಮಾಡ್ಬೋದು. ಇವರು ಯಂಗ್ ಪ್ಲೇಯರ್ಸ್ ತುಂಬಬೇಕು ಅಂತ ಅಂದ್ಬಿಟ್ಟು ಬಸ್ ಹತ್ತದಂಗೆ ಹತ್ಸಿ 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 ಎಲ್ಲ ಮ್ಯಾಚ್ಗಳು ಸೋಲ್ಸ್ಬಿಡ್ತಾರೆ.
ಅದು ನಿಜಾನೇ. ಓಕೆ, ನಾವು ಇವತ್ತು ಹನ್ನೊಂದರ ಬಳಗವನ್ನು ಕೂಡ ನೋಡ್ಬಿಡೋಣ. ಯಾಕಂದರೆ ಭಾರತ ಯಂಗ್ಸ್ಟರ್ಸ್ ಇವತ್ತಿನ ಪಂದ್ಯವನ್ನು ಗೆಲ್ಲಲೇಬೇಕಾದಂಥ ಒತ್ತಡ. ಇನ್ನೊಂದು ಕಡೆಗೆ ನೋಡಿ, ಹಿನ್ ಈ ಹಿಂದೆನೂ ಕೂಡ ಇದೇ ಕೆ ಎಲ್ ರಾಹುಲ್ ಅವರ ನಾಯಕತ್ವದಲ್ಲಿ ಬಂದಿದ್ವಿ, ಬಟ್ ಸೋತ್ವಿ. ಇವತ್ತು ಒಂದು ಒಳ್ಳೆಯ ಅವಕಾಶ ಸೀರೀಸ್ನ ಗೆಲ್ಲೋದಕ್ಕೆ. ಭಾರತದ ಹನ್ನೊಂದರ ಬಳಗವನ್ನು ನಾವು ವಿವರಿಸ್ತಾ ಹೋಗ್ತೀನಿ ಇವತ್ತು ಯಾರೆಲ್ಲ ಆಡಬಹುದು ಅಂತ ಹೇಳಿ. ಆರಂಭದಲ್ಲಿ ಖಂಡಿತವಾಗ್ಲೂ ಗಾಯಕ್ವಾಡ್ ಮತ್ತು ಸಾಯಿ ಸುದರ್ಶನ್. ಸಾಯಿ ಸುದರ್ಶನ್ ಒಂದೊಳ್ಳೆ ಫಾರ್ಮ್ನಲ್ಲಿದ್ದಾರೆ. ಎರಡೂ ಪಂದ್ಯಗಳಲ್ಲೂ ಕೂಡ ಫಿಫ್ಟಿ ಫಿಫ್ಟಿನ ಹೊಡೆದಿದ್ದಾರೆ. ತಾನು ಒಬ್ಬ ಯಂಗ್ ಮತ್ತು ಏಕದಿನಕ್ಕೆ ಸುಟೇಬಲ್ ಆಟಗಾರ ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ಇವರಿಗೆ I P ಎಲ್ಲಲ್ಲೂ ಕೂಡ ಸಾಕಷ್ಟು ಒಂದು ಅವಕಾಶಗಳು ಬ್ಯಾಕ್ ಟು ಬ್ಯಾಕ್ ಸಿಕ್ಕಿದ್ದು ಅವ್ರಿಗೆ ಲಾಭ ಅಂತ ಆಗಿದೆ ಅಂತ ಅನ್ಕೋತೀನಿ. ಇನ್ನೊಂದು ಕಡೆಗೆ ರಿಂಕು ಸಿಂಗ್, ಇವರು ಈ ಒಂದು ದರ್ಜೆಯಲ್ಲಿ ಬರಲ್ಲ, ಆರು ಏಳನೇ ಕ್ರಮಾಂಕದಲ್ಲಿ ಆಡ್ಬೋದು. ಇವ್ರು ಯಾರು ಬದಲಾಗಿ ಆಯ್ಕೆ ಆದರೂ ಶ್ರೇಯಸ್ ಅಯ್ಯರ್ ಅವರು ಬದಲಾಗಿ ಬಂದಿದ್ದಾರೆ, ಒಂದು ಒಳ್ಳೆಯ ಅವಕಾಶ. ಬಟ್ ಎರಡನೇ ಏಕದಿನ ಪಂದ್ಯದಲ್ಲಿ ಈಗ ಅವಕಾಶ ಕೊಟ್ಟರು ಕೂಡ ಕೇವಲ ಹದಿನೇಳು ರನ್ಗಳನ್ನು ಹೊಡೆದ್ರು. ಬಟ್ ಇವತ್ತು ಆ್ಯಸ್ ಅ ಫಿನಿಷರ್ ಆಗಿ ಹೇಗೆ ಆಡ್ತಾರೆ ಅನ್ನೋದನ್ನು ನೋಡೋಣ. ನಾನು ಆವಾಗಲೇ ತುಂಬ ಸಂಜೆ ತುಂಬ ಚೆನ್ನಾಗಿ ಹೇಳಿದರು, ಟಿ ಟ್ವೆಂಟಿ ಆಟಗಾರನ ನಾವು ಆಯ್ಕೆ ಮಾಡಿದ್ದೇ ತಪ್ಪು ತಿಲಕ್ ವರ್ಮಾ ಅವ್ರನ್ನ ಅಂತ ಹೇಳಿ. ಎಸ್, ಅದಕ್ಕಿಂತ ಓ ಡಿ I ಆಡುವಂತಹ ಆಟಗಾರ ಇವತ್ತು ನನಗೆ ಅದನ್ನೇ ನಾವು ಇವತ್ತು ತಮ್ಮನಲ್ಲಿ ಹೇಳಿದ್ದು. ಇವತ್ತು ರಜತ್ ಪತ್ತೆದಾರ್ ಏನಾದರೂ ಈ ಒಂದು ಓ ಡಿ I ಫಾರ್ಮೆಟ್ಗೆ ತಿಲಕ್ ವರ್ಮಾ ಅವರ ಬದಲಾಗಿ ಬಂದರೆ ಖಂಡಿತವಾಗ್ಲೂ ಇವತ್ತು ಭಾರತ ಒಂದು ಬಲಾಢ್ಯ ತಂಡ ಆಗೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ಸಂಜು ಸ್ಯಾಮ್ಸನ್ ಅವಕಾಶಗಳ ಮೇಲೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ I P ಎಲ್ನಲ್ಲಿ ಆಡ್ತಾರೆ, ಕೆಲವೊಂದು ದೇಶೀಯ ಆಟಗಳಲ್ಲಿ ಆಡ್ತಾರೆ. ಇಂಟರ್ನ್ಯಾಷನಲ್ಗೆ ಸೆಲೆಕ್ಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಸೆಲೆಕ್ಟ್ ಆಗುತ್ತೆ, ಆಮೇಲೆ ಪ್ಲೇಯಿಂಗ್ ಎಲೆವೆನಲ್ಲಿ ಬರ್ತಾರೆ, ಬಟ್ ಆಡೋದೇ ಇಲ್ಲ. ಇದು ದೊಡ್ಡ problem. As A wicket keeper ಆಗಿ ಕಳೆದ ಪಂದ್ಯದಲ್ಲಿ ಆಡಿಸಿದ್ರು, ಬಟ್ ನೋ ಯೂಸ್ ಅಂತ ನಾನು ಅನ್ಕೋತೀನಿ. ಇನ್ನು ಅಕ್ಷರ್ ಪಟೇಲ್ ಆಲ್ರೌಂಡರ್ ಆಟಗಾರ, ಬಟ್ ಬೌಲಿಂಗ್ನಲ್ಲಿ ಓಕೆ ಓಕೆ, ಬಟ್ ಬ್ಯಾಟಿಂಗ್ನಲ್ಲಿ ಹೇಳಿಕೊಳ್ಳುವಂತಹ ಪ್ರದರ್ಶನ ಇಲ್ಲ. ಇನ್ನು ಅರ್ಷದೀಪ್ ಸಿಂಗ್ ಮೊದಲ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಬೌಲಿಂಗ್ನ ಹಾಕಿದ್ರು. ಎರಡನೇ ಪಂದ್ಯದಲ್ಲೂ ಓಕೆ ಓಕೆ ಬೌಲಿಂಗ್ ಪ್ರದರ್ಶನ. ಅವೇಶ್ ಖಾನ್ ತುಂಬ ಚೆನ್ನಾಗಿ ಬೌಲಿಂಗ್ ಹಾಕ್ತಾ ಇದ್ದಾರೆ. ಕುಲ್ದೀಪ್ ಯಾದವ್ ಖಂಡಿತವಾಗ್ಲೂ ಇವತ್ತು ಮಿಂಚಲೇಬೇಕಾದಂಥ ಪರಿಸ್ಥಿತಿ. ಯಾಕೆಂದರೆ ಇವತ್ತಿನ ಒಂದು ಪಿಚ್ಚಿನ ನೋಡಿದರೆ ಖಂಡಿತವಾಗ್ಲೂ ಇವತ್ತು ಬೌಲರ್ಗಳಲ್ಲಿ ಕುಲ್ದೀಪ್ ಯಾದವ್ ಮಿಂಚಬಹುದು ಅಂತ ನಾನು ಅನ್ಕೋತೀನಿ. ಇನ್ನೊಂದು ಕಡೆಗೆ Mukesh Kumar death over specialist ಅಂತ ನಾನು ಅನ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬೌಲಿಂಗನ್ನು ಹಾಕ್ತಾ ಇದ್ದಾರೆ, ಯಾರ್ಕರ್ಗಳನ್ನು ತುಂಬ ಚೆನ್ನಾಗಿ ಹಾಕ್ತಾ ಇದ್ದಾರೆ. ಬೂಮ್ರಾ ಅವ್ರನ್ನ ನಾವು ನೆನಪಿಸ್ಕೊಳ್ಳೋದು. ಡೆತ್ ಓವರ್ಸ್ನಲ್ಲಿ ಯಾರ್ಕರ್ಗಳನ್ನು ಹಾಕೋದ್ರಿಂದ ತುಂಬ ರನ್ ಕಂಟ್ರೋಲ್ ಮಾಡ್ಬೋದು, ವಿಕೆಟ್ಸ್ಗಳಿಗೂ ಕೂಡ ನಾವು ಹೋಗ್ಬೋದು. ಒಂದು ಕಡೆಗೆ ಇಲ್ಲಿ ಸಂಜಯ್, ಈ ಹನ್ನೊಂದರ ಬಳಗದಲ್ಲಿ ಇವತ್ತು ತಿಲಕ್ ವರ್ಮಾ ಬದಲಾಗಿ ಪತೆದಾರ್ ಬರಬಹುದಾ ಇಲ್ವಾ, ಮತ್ತು ಇದೇ ಟೀಮ್ನ ಆಡಿಸಿದ್ರೆ ಬೆಸ್ಟಾ ಅಂತ ಹೇಗೆ ಹೇಳ್ತೀರಿ ನೀವು?
ಸೊ ನಾನು ಬರೆದು ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ಸೊ ಇದೇ ಟೀಮ್ ಆಡಿದ್ರೆ ಅವರು ಒಂದು ಟೀಮ್ ಮೇಲೆ ಗೆಲ್ಲೋದಕ್ಕೆ ಕಷ್ಟ ಇದೆ.
ಹ್ಞೂ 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 ಯಾಕೆ?
ನಾವು ನಂಬರ್ಸ್ ಮಾತಾಡಬೇಕು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಬೌಲಿಂಗ್ ಲೈನ್ ಒಂದು ನೋಡಿದ್ರೆ ಸ್ಟ್ರಾಂಗೆಸ್ಟ್ ಬೌಲಿಂಗ್ ಇಲ್ಲ, ಪವರ್ ಪ್ಲೇನಲ್ಲಿ ಹಾಕೋ ಬಾಲರ್ಸ್ ಇಲ್ಲ, ಸೊ ಡೆತ್ ಬೌಲಿಂಗ್ ನಮ್ಮ ಕಡೆ ಸ್ಟ್ರಾಂಗ್ ಇಲ್ಲ.
ಹ್ಞೂ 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 ಹೌದು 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 ಮೂರು ಮೂರು ನಾಲ್ಕು ಮೈನಸ್.
ಸೊ ವಿಕೆಟ್ಸ್ ಅಂದರೆ ಕಾನ್ಸ್ ಕಾನ್ಸ್ಟೆಂಟಾಗಿ ವಿಕೆಟ್ಸ್ ತಗೊಳ್ಳೋವಂಥ ಬೌಲರ್ ಇಲ್ಲ ಅಲ್ಲಿ.
ಹ್ಞೂ ಹೌದು.
ಸಿ ನಾನು ಚೆನ್ನಾಗೇ ಇಲ್ಲ ಬೌಲಿಂಗ್ ಅಂತ ನಾನು ಹೇಳ್ತಿಲ್ಲ, ಆದರೆ ಏನು ಅಂತಂದರೆ ಇಲ್ಲಿ ತನಕ ಬಂದು ಅವರು ಒಂದು ಇಂಟರ್ನ್ಯಾಷನಲಲ್ಲಿ ಆಡ್ತಾರೆ ಅಂತಂದರೆ ಅವ್ರಿಗೂ ಕ್ಯಾಪಬಿಲಿಟಿ ಇದೆ.
ಹ್ಞೂ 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 ಇದೆ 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 ಅದು ಖಂಡಿತವಾಗ್ಲೂ ಇದೆ.
ಆದರೆ ನಾವು ಕಂಪೇರ್ ಮಾಡಬೇಕಾಗಿರೋದು ಆಚೆ ಕಡೆ ಜನ, ಅಂದರೆ ಆಚೆ ಕಡೆ ಪ್ಲೇಯರ್ಸ್ ಇದ್ದಾರೆ, ಅವ್ರಿಗೂ ನಾವು ಕಂಪೇರ್ ಮಾಡಬೇಕು. ನಮ್ಮ ಇಂಡಿಯಾದಲ್ಲಿ ಇವ್ರು ಚೆನ್ನಾಗಿದ್ದಾರೆ ಅಂತಂತ ಅಂತಂದರೆ ಗೆಲ್ಲೋದಿಲ್ಲ.
ಹ್ಞೂ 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 ಹ್ಞೂ
ನಾವು ಅವ್ರಿಗೆ ಟಕ್ಕರ್ ಕೊಡಬೇಕು ಅಂತಂದರೆ ಅವ್ರ ಲೆವೆಲ್ಗೆ ಆಡಬೇಕು. ನಾವು ಅವ್ರಿಗಿಂತ ಚೆನ್ನಾಗಿ ಆಡ್ದಾಗ್ಲೇ ಗೆಲ್ಲೋದು, ಇಲ್ಲ ಅಂತಂದರೆ ಅದೃಷ್ಟದಲ್ಲಿ ಗೆಲ್ಲಬೇಕು.
ಹೌದು, ನಿಜ, ಅದು ನಿಜ. ಹೌದು. ಹ್ಞೂ ಹ್ಞೂ
ಅದು ಎರಡನೇ ಮ್ಯಾಚ್ ಫಸ್ಟ್ನೇ ಮ್ಯಾಚ್ ಆಯ್ತಲ್ಲ, ಆ ಥರ ಅದೃಷ್ಟದಲ್ಲಿ ಗೆಲ್ಲಬೇಕಷ್ಟೇ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಏನು ಬೌಲಿಂಗ್ ಲೈನಪ್ಪು ಚೇಂಜ್ ಮಾಡಬೇಕು, ಇಲ್ಲ ನಮ್ಮ ರಜತ್ ಪಟಿದಾರನ್ನ ತರಬೇಕು, ರಿಂಕು ಸಿಂಗ್ ಜಾಗದಲ್ಲಾದರೂ ಅಥವಾ ಒಂದು ತಿಲಕ್ ವರ್ಮಾ ಜಾಗದಲ್ಲಾದರೂ ತರಬೇಕು.
ಹ್ಞೂ ಹೌದು. ಹ್ಞೂ ಹ್ಞೂ ಮಧ್ಯಮದಲ್ಲೂ ಆಡಿಸ್ಬೋದು, ತಿಲಕ್ ವರ್ಮ ಜಾಗದಲ್ಲಿ ಆಡಿಸಿದ್ರೆ ಬೆಸ್ಟ್.
ಸೊ ನೋ ಡೌಟ್ ಇಲ್ಲಿ ಫಿನಿಶ್ ಏನದು ನಮ್ಮ ಸಂಜು ಸ್ಯಾಮ್ಸನ್ ಚೆನ್ನಾಗಿ ಆಡಬೇಕು.
ಹ್ಞೂ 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 ಬಟ್ ಹ್ಞೂ
ಸೊ ಇಲ್ಲಿ ಏನು ಅಂತಂದರೆ ಫಸ್ಟು ಇದು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ನಮ್ಮ ಹತ್ರ ಬ್ಯಾಟ್ಸ್ಮನ್ಗಳು ಅಕ್ಷರ್ ಪಟೇಲ್ ಅವ್ರಿಗೆ ಆರು ಜನ ಬ್ಯಾಟ್ಸ್ಮನ್ಗಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಲೆಕ್ಕ ಹಾಕೊಂಡ್ರು ಮುನ್ನೂರೈವತ್ತು ರನ್ ಬರಬೇಕು.
ಆರಾಮ್ ಬರ್ಬೇಕು ಇವತ್ತು. ಹ್ಞೂ
ಸೊ ನಿಂತ್ಕೊಂಡು ಆಡೋವಂಥ ನಮ್ಗೆ ಗಾಯಕ್ವಾಡು ಮತ್ತು ಸುದರ್ಶನ್ ಮಧ್ಯೆ ಒಂದು ಒಳ್ಳೆ ಸ್ಕೋರ್ ಬರಬೇಕು.
ಅಲ್ಲ, ಇವರೆಲ್ಲ ಟಿ ಟ್ವೆಂಟಿಗೆ ಒಗ್ಗೂಡ್ಬಿಟ್ಟಿದಾರ ಅಂತ ಒಂದು ಕಡೆಗೆ ಹೋಲಿಸ್ಕೊಂಡ್ರೆ.
ನೋಡಿ, ಆ ಟೀಮನ್ನು ನೋಡ್ತಾ ಇದ್ದರೆ ನಮಗೆ ಏಯ್ ಯಾವ್ದು ಇದು ಒಳ್ಳೆ ಟಿ ಟ್ವೆಂಟಿ
ಹಾಂ ಹಾಂ ಪ್ಲೇಯರ್ಸೇ ಇದ್ದಾರೆ ಅನ್ಸುತ್ತೆ.
ಸ್ಕ್ವಾಡ್ ಇದ್ದಂಗಿದೆ ಇದು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಸೊ ನಮಗೆ ಓಡಿ ಸ್ಕ್ವಾಡ್ ಅಂತಲೂ ಮೊದಲು ಹೆಂಗಿರ್ತಿದ್ರು, ಗಬ್ಬರ್ ಇರ್ತಾಯಿದ್ರು, ಶಿಖರ್ ಧವಾನ್ ಅವರು, ಸೆಹ್ವಾಗ್, ಅಂದರೆ ಯಾವ ಥರ ಪ್ಲೇಯರ್ಸ್ ಅವರೆಲ್ಲ ನಿಂತ್ಕೊಂಡ್ಬಿಟ್ರೆ ಹೆಂಗ ಆಪೋಸಿಟ್ ಬೌಲರ್ಸ್ ಹೆಂಗಪ್ಪ ಇವ್ರನ್ನ ಔಟ್ ಮಾಡೋದು, ಏನೇನೋ ಎಕ್ಸ್ಪೆರಿಮೆಂಟ್ ಬಾಲ್ಗಳು, ಸ್ಪಿನ್ ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ, ಯಾರು ಬಂದ್ರೆ ಔಟ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹೌದೌದು, ಔಟ್ ಮಾಡೋದು ಅಂತ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಏನೋ ಅವ್ರಿಗೆ ಸುಸ್ತಾಗಿ ಹೋಗಿ ಔಟ್ ಆಗಬೇಕು ಹೊರತು ಇವ್ರ ಕೈಲಿ ಔಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಹಂಗಿರ್ತಿತ್ತು.
ಹೌದು ಹೌದು.
ಇವಾಗ ಆಡ್ಲಿ ಒಂದು ನಾಲ್ಕು ಎರಡು ಸಿಕ್ಸ್ ಹೊಡಿ, ನೀನು ಔಟ್ ಆಗ್ತೀಯ ನಂಗೆ ಗೊತ್ತು ಅಂತ ಅನ್ಕೊಂಡೆ ಬಾಲ್ ಹಾಕ್ತಾರೆ ಬೌಲರ್ಸು.
ಹ್ಞೂ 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 ಹೌದೌದು.
ಸೊ
ಅಂದರೆ ಟಿ ಟ್ವೆಂಟಿಗೆ ನಾನು ಒಂದು ಎರಡು ಮೂರು ಸಿಕ್ಸು ಒಂದು ನಾಲ್ಕೈದು ಫೋರ್ ಹೊಡೆದು ಒಂದು ಒಳ್ಳೆ ಸ್ಕೋರ್ ನನಗೆ ಮಾಡಿಕೊಂಡು ಹೋಗ್ಬಿಟ್ರೆ ಸಾಕು, ಟೀಮ್ಗೋಸ್ಕರ ಯಾರೂ ಆಡೋರಿಲ್ಲ ಈಗ.
ಇಪ್ಪತ್ತು ಬಾಲ್ಗೆ ಮೂವತ್ತೈದು ರನ್ ನಲ್ವತ್ತು ರನ್ ನೋಡ್ಕೊಂಡು ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ ಇಟ್ಕೊಂಡು ಹೋಗೋಣ ಸಾಕು, ಬ್ಯಾಟಿಂಗ್ ನಮ್ದಾಯ್ತು.
ಹ್ಞೂ ಹ್ಞೂ ಹಾಂ ಹಾಂ
ನಲ್ವತ್ತು ನಲ್ವತ್ತು ಹೊಡೆದ ಸ್ಕೋರ್ ಎಲ್ಲಿ ಬರುತ್ತೆ? ಇರೋದು ಆರು ಜನ ಬ್ಯಾಟ್ಸ್ಮನ್ನು, ನೂರ ಎಂಬತ್ತು ಇನ್ನೂರು ಸ್ಕೋರ್ ಬರುತ್ತೆ.
ಹ್ಞೂ
ಇನ್ನೂರು ಸ್ಕೋರ್ ಅವ್ರು ಇಬ್ಬರು ಹೊಡಿತಾರೆ.
ಹೌದು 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 ಹೌದು.
ಸೊ ಹಂಗೆ ನಿಂತ್ಕೊಳ್ಬೇಕು. ಐವತ್ತವರು ಬಾಲ್ ತಿನ್ನು, ತೊಂದರೆ ಏನಿಲ್ಲ.
ಹ್ಞೂ
ಸೊ ಇಲ್ಲಿ ವಿರಾಟ್ ಕೊಹ್ಲಿ ಇದರಲ್ಲಿ ಅಂದರೆ ರೋಹಿತ್ ಶರ್ಮಾ ಈ ಥರ ಸೀನಿಯರ್ಸ್ ಪ್ಲೇಯರ್ಸ್ ಇದನ್ನೆಲ್ಲ ಕ್ಲೀನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ.
ಹ್ಞೂ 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 ಹೌದೌದು.
ಸೊ ಇವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಬೇಕು. ಅಂದರೆ ಮುನ್ನಡೆಸುವಂಥ ಸೀನಿಯರ್ಸ್ ಪ್ಲೇಯರ್ಸ್ ಇದ್ದಾಗ ಒಂದು ನಾನ್ ಸ್ಟ್ರೈಕರಲ್ಲಿ ಅವಾಗ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಖಂಡಿತ ಖಂಡಿತ. ಎಸ್ ಎಸ್ ಇನ್ನು ನಾವು ದಕ್ಷಿಣ ಆಫ್ರಿಕಾ ಕಡೆಗೆ ಹೋಗೋಣ. ದಕ್ಷಿಣ ಆಫ್ರಿಕಾದ ಪ್ಲೇಯಿಂಗ್ ಎಲೆವೆನ್ನ ನೋಡಿದರೆ ತುಂಬ ಸ್ಟ್ರಾಂಗ್ ಆಗಿ ನಮ್ಗೆ ಕಾಣಿಸುತ್ತೆ ಒಂದು ಕಡೆಗೆ. ಯಾಕೆಂದರೆ ಬ್ಯಾಟಿಂಗ್ ತುಂಬ ಅಗ್ರೆಸಿವ್ ಆಟಗಾರರು ಇದ್ದಾರೆ, ಅಷ್ಟೇ ಕಾಮ್ ಆ್ಯಂಡ್ ಕೂಲ್ ಆಗಿ ಆ ತಂಡವನ್ನು ಕೊನೆಯ ಹಂತದವರೆಗೂ ಕೂಡ ಕರ್ಕೊಂಡು ಹೋಗುವಂಥ ಆಟಗಾರರಿದ್ದಾರೆ. ನಾನು ಒಬ್ಬೊಬ್ಬರನ್ನಾಗೆ ವಿವರಿಸ್ತಾ ಬರ್ತೀನಿ. ಮೊದಲನೇದಾಗಿ ಹೆನ್ರಿಕ್ಸ್, ರಿಚಾ ಹೆನ್ರಿಕ್ಸು, ಎರಡನೇದಾಗಿ ಜೋರ್ಜಿ ಕಳೆದ ಪಂದ್ಯದಲ್ಲಿ ಸೆಂಚುರಿಯನ್ನು ಮಾಡಿದರು. ಅದರ ಜೊತೆಗೆ ಡೇರ್ ಡೆಸೆನ್ ಅದ್ಭುತವಾದಂಥ ಪ್ಲೇಯರು, ಇನ್ನು ಕ್ಲಾಸಿಕ್ ಆಟಗಾರ ಅಂತ ನಾವು ಅನ್ಕೋಬೋದು. ಹ್ಯಾನ್ ಕ್ಲಾಸನ್ ಅವರು ಇದ್ದಾರೆ, ತುಂಬ ಚೆನ್ನಾಗಿ ಮಿಡ್ಲ್ ಆರ್ಡರ್ನ ನಿಭಾಯಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಡೇವಿಡ್ ಮಿಲ್ಲರ್ ಇದ್ದಾರೆ. ಈ ಒಂದು ತಂಡವನ್ನು ಫಿನಿಶ್ ಅಂದರೆ ಫಿನಿಶಿಂಗ್ ಹಂತಕ್ಕೆ ಕರ್ಕೊಂಡು ಹೋಗಬೇಕು ಅಂತಂದರೆ ಕೊನೆಗೆ ಒಂದು ಹತ್ತೋರಲ್ಲಿ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ರನ್ ಬೇಕು ಅಂತಂದರೆ ಈ ಆಟಗಾರನ ಮೇಲೆ ನಾವು ನಂಬಿಕೆ ಇಡ್ಬೋದು. ಇನ್ನು ಬಾಲಿಂಗ್ ವಿಭಾಗಕ್ಕೆ ಬಂದರೆ ಅಥವಾ ಆಲ್ರೌಂಡರ್ ವಿಭಾಗಕ್ಕೆ ಬಂದರೆ ಮುಲ್ಡರ್ ಇದ್ದಾರೆ, ತುಂಬ ಚೆನ್ನಾಗಿ ಕಳೆದ ಪಂದ್ಯದಲ್ಲಿ ಬಾಲಿಂಗನ್ನು ಹಾಕಿದರು. ಕೇಶವ್ ಮಹಾರಾಜ್ ಎಕ್ಸ್ಪೀರಿಯನ್ಸ್ ಇದೆ, ಬರ್ಗರ್ ಅವರು ಯಂಗ್ ಪ್ಲೇಯರು, ಒಂದು ಅವಕಾಶಗಳಿದ್ದಾವೆ. ಅದರ ಜೊತೆಗೆ ವಿಲಿಯನ್ಸನ್ ಇವರು ಕೂಡ ತುಂಬ ಚೆನ್ನಾಗಿ ಕಳೆದ ಬಾಲ್ ಬಾಲಿಂಗ್ನ ತುಂಬ ಚೆನ್ನಾಗಿ ಹಾಕಿದರು. ಯಾರ್ಕರ್ ಜೊತೆಗೆ ಸ್ವಿಂಗ್ನ ತುಂಬ ಅದ್ಭುತವಾಗಿ ಬಂತು. ಅದರ ಜೊತೆಗೆ ಹೊಸ ಆಟಗಾರನಿಗೆ ಕಳೆದ ಪಂದ್ಯದಲ್ಲಿ ಅವಕಾಶ ಕೊಟ್ಟಿದ್ದರು. ಹ್ಯಾಂಡ್ರಿಕ್ಸ್ ತುಂಬ ಚೆನ್ನಾಗಿ ಬಾಲಿಂಗನ್ನು ಮಾಡಿದರು. ಎರಡು ತಂಡಕ್ಕೆ ಹೋಲಿಸಿಕೊಂಡ್ರೆ ನಿಮಗೆ ಬೆಸ್ಟ್ ಟೀಮ್ ಅಂತ ನಿಮ್ಗೆ ಯಾವ್ದು ಅನಿಸುತ್ತೆ ಸಂಜಯ್ ಇವತ್ತು?
ನೋ ಡೌಟ್ ನಮಗೆ ಬೆಸ್ಟ್ ಅಂತ ಅನ್ಸೋದು ಬೌಲಿಂಗಲ್ಲಿ ಬ್ಯಾಟಿಂಗಲ್ಲಿ ಒಂದು ಆಲ್ರೌಂಡರ್ ಒಳ್ಳೆ ತಂಡ ಅಂತ ಅನ್ಸಿದ್ರೆ ಸೊ south africa ಇದೆ.
ಓಕೆ.
ಏನಾದರೂ ಅದೃಷ್ಟವಲ್ದು ಅಥವಾ ನಮ್ಮ ಟೀಮ್ ಪ್ಲೇಯರ್ಸ್ ಎಲ್ಲ ಕಮ್ಬ್ಯಾಕ್ ಆಗಿ ಅಥವಾ ಟೀಮ್ ಚೇಂಜ್ ಆದರೆ ಮಾತ್ರ ಈ ಹಿಸ್ಟ್ರಿ ಕ್ರಿಯೇಟ್ ಮಾಡೋದಕ್ಕೆ ಇವತ್ತು ಸಾಧ್ಯ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಅಂತಂದರೆ ಅದೇ ರಾಗ ಅದೇ ಹಾಡು. ಸೊ ಮನೆಗೆ ನಾವು ಕಪ್ ಎತ್ಕೊಳ್ದೇನೆ ಹೋಗಬೇಕು.
ಹೋಗ್ಬೇಕು ಅನಿಸುತ್ತೆ.
ಸೊ ಅಷ್ಟಂತೂ ಹೇಳಬಲ್ಲೆ ನಾನು.
ಎಸ್ ಎಸ್ ಇನ್ನು ಮೇನ್ ಪ್ಲೇಯರ್ಸ್ ಕಡೆಗೆ ಹೋಗ್ಬಿಡೋಣ. ಭಾರತ ತಂಡದ ಪ್ರಮುಖ ಆಟಗಾರರು ಯಾರಪ್ಪ? ಒಂದು ಆರು ಜನರ ಇವತ್ತು ಇವರು ಆಡಿದರೆ ಖಂಡಿತವಾಗ್ಲೂ ಭಾರತ ಗೆಲ್ಬೋದು ಅಂತ ನಾವು ನೋಡ್ತಾ ಹೋದರೆ, ಆರಂಭದಲ್ಲಿ ಸಾಯಿ ಸುದರ್ಶನ್ ನೋಡಿ ಎರಡೂ ಪಂದ್ಯಗಳಲ್ಲೂ ಕೂಡ ಫಿಫ್ಟಿ ಫಿಫ್ಟಿನ ಹೊಡೆದು ಒಂದು ಬಲಾಢ್ಯ ಆಟಗಾರ ಅಂತ ಕಾಣಿಸ್ಕೊಳ್ತಾ ಇದ್ದಾರೆ. ಬೇರೆ ಯಾರು ಆಡ್ತಾನೆ ಇಲ್ಲ ರೀ ಇವ್ರನ್ನ ಬಿಟ್ಟರೆ. ಇವರೊಬ್ಬರೇ ಒಂದು ಆರಂಭದಲ್ಲಿ ಒಂದು ಒಳ್ಳೆ ಇನ್ನಿಂಗ್ಸ್ನ ಒಂದು ಸೆಂಚುರಿ ಇವತ್ತು ಬಂತು ಅಂದರೆ ಮುಂದಿನ ಎಲ್ಲ ಓ ಡಿ I ಸೀರೀಸ್ಗೂ ಕೂಡ ಆಯ್ಕೆ ಆಗೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ಕೆ ಎಲ್ ರಾಹುಲ್ ನಾಯಕನ ಜವಾಬ್ದಾರಿಯ ಜೊತೆಗೆ ಬ್ಯಾಟಿಂಗ್ನಲ್ಲೂ ಕೂಡ ಒಂದು ಸ್ವಲ್ಪ ಕೈ ಹಿಡಿದಿದ್ದಾರೆ. ಮೊದಲ ಪಂದ್ಯದಲ್ಲೂ ಕೂಡ ಫಿಫ್ಟಿಯನ್ನು ಬಾರಿಸಿದ್ರು. ಇನ್ನು ನಂತರದಲ್ಲಿ Rinku Singh as a finisher ಆಗಿ ಇವರ ಒಂದು ಕಾರ್ಯವನ್ನು ಕಳೆದ ಪಂದ್ಯದಲ್ಲಿ ಹೆಂಗೆ ಕೈ ಕೊಟ್ಟರು ಅದನ್ನು ಇವತ್ತು ಕೈ ಕೊಡಬಾರ್ದು. ಒಂದು ಫಿಫ್ಟೀನ್ ಆದರೂ ಇವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಾನು. ಇನ್ನು ಬಾಲಿಂಗ್ ವಿಭಾಗಕ್ಕೆ ಬಂದರೆ ಖಂಡಿತವಾಗ್ಲೂ ಕುಲ್ದೀಪ್ ಯಾದವ್ ಇದ್ದಾರೆ. ಇವತ್ತು ಸ್ಪಿನ್ ನಾನು ಅವಾಗಲೇ ಹೇಳ್ದಂಗೆ ಸ್ಪಿನ್ ತುಂಬಾ ಇಂಪಾರ್ಟೆಂಟು. ಅರ್ಷದೀಪ್ ಸಿಂಗ್ ಮತ್ತು ಅವೇಶ್ ಖಾನ್ ಮೊದಲ ಪಂದ್ಯದಲ್ಲಿ ಅರ್ಷದೀಪ್ ಸಿಂಗ್ ಐದು ವಿಕೆಟ್ ತೊಗೊಂಡಿದ್ದು ಗೊತ್ತಿದೆ. ಅವೇಶ್ ಖಾನ್ ಕೂಡ ನಾಲ್ಕು ವಿಕೆಟು. ಲೈನ್ ಆ್ಯಂಡ್ ಲೆಂತ್ ಒಂದು ಸ್ವಲ್ಪ ಓಕೆ ಓಕೆ ಪ್ರದರ್ಶನ. ಬಟ್ ಎರಡನೇ ಪಂದ್ಯಕ್ಕೆ ಹೋಲಿಸ್ಕೊಂಡ್ರೆ ಅಟ್ಟರ್ ಫ್ಲಾಫ್ ಅವೇಶ್ ಖಾನ್, ಏನೂ ಅಷ್ಟು ಪರ್ಫಾರ್ಮೆನ್ಸೇ ಇರಲಿಲ್ಲ. ಬಟ್ ಈ ಆರು ಜನರು ಇವತ್ತು ಭಾರತಕ್ಕೆ ಗೆಲುವನ್ನು ತಂದು ಕೊಡಬೇಕು ಅಂತಂದರೆ ಇವರು ಆರು ಜನ ಆಡಲೇಬೇಕಾದಂಥ ಪರಿಸ್ಥಿತಿ ಇದೆ. ಆರು ಜನ ಆಡಿದರೆ ಮಾತ್ರ ಈ ಸರಿ ಐತಿಹಾಸಿಕ ಸರಣಿಯನ್ನು ನಾವು ಗೆಲ್ತೀವಿ. ಇನ್ನು ದಕ್ಷಿಣ ಆಫ್ರಿಕಾ ಕಡೆಗೆ ಬಂದರೆ ಖಂಡಿತವಾಗ್ಲೂ ದಕ್ಷಿಣ ಆಫ್ರಿಕಾದಲ್ಲೂ ಪ್ರಮುಖ ಆಟಗಾರರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಬ್ಯಾಟಿಂಗ್ ವಿಭಾಗದಲ್ಲಿ ಎಲ್ಲ ಆರು ಜನ ಆಟಗಾರನು ನೀವು ನೋಡ್ಕೋಬೋದು. ಬಟ್ ಅದರಲ್ಲೂ ತಗೊಳ್ಳೋಣ ಜೋರ್ಜಿ ಒಂದು ಕಳೆದ ಎರಡನೇ ಪಂದ್ಯದಲ್ಲಿ ಶತಕವನ್ನು ಹೊಡೆದಿದ್ರು. ಮಕ್ರಮ್ ಆ್ಯಸ್ ಅ ಕ್ಯಾಪ್ಟನ್ ಆಗಿ ತಂಡವನ್ನು ಬಲಾಢ್ಯವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ David Miller as a finisher ಮತ್ತು ಸ್ಫೋಟಕ ಆಟ ಎಲ್ಲವೂ ಕೂಡ ನೋಡ್ಬೋದು. ಕೊನೆಗೆ ನಾನು ಅವಾಗಲೇ ಪದೇ ಪದೇ ಹೇಳ್ತಾ ಇದ್ದೀನಿ, ಇಂತಹ ಆಟಗಾರರು ನಮ್ಮ ಕಡೆ ರಿಂಕು ಸಿಂಗು, ಇಲ್ಲಿ ಮಿಲ್ಲರು ಇಬ್ಬರು ಕೂಡ ಆ್ಯಸ್ ಅ ಫಿನಿಷರ್ ರೋಲ್ನ ತುಂಬ ಚೆನ್ನಾಗಿ ನಿಭಾಯಿಸಿದರೆ ತಂಡ ಇವತ್ತು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಬೌಲಿಂಗ್ ವಿಭಾಗಕ್ಕೆ ಬಂದರೆ ಖಂಡಿತವಾಗ್ಲೂ ಮಹಾರಾಜ್ ಇರ್ತಾರೆ. ಕಳೆದ ಪಂದ್ಯದಲ್ಲಿ ನಮಗೆ ಶಂಶಿ ಅವರು ಇರಲಿಲ್ಲ, ಅವ್ರಿಗೆ ಅವಕಾಶ ಕೊಟ್ಟಿರಲಿಲ್ಲ. ಮಹಾರಾಜ ಇವ ಈ ಒಂದು ತಂಡವನ್ನು ಬೌಲಿಂಗ್ ವಿಭಾಗವನ್ನು ಮುನ್ನಡೆಸಬೇಕು. ಬಟ್ ಇವತ್ತಿನ ಪಂದ್ಯದಲ್ಲಿ ನಮಗೆ ಕುಲ್ದೀಪ್ ಯಾದವ್ ಹೇಗೆ ಒಬ್ಬ ಪ್ರಮುಖ ಅಸ್ತ್ರ ಅನಿಸುತ್ತೋ ಹಾಗೆ ಮಹಾರಾಜ್ ಕೂಡ ಇವತ್ತು ದಕ್ಷಿಣ ಆಫ್ರಿಕಾ ಕಡೆಯಿಂದ ಪ್ರಮುಖ ಅಸ್ತ್ರ. ಇನ್ನು ವಿಲಿಯಮ್ಸನ್ ಇವರು ಕೂಡ ತುಂಬ ಚೆನ್ನಾಗಿ ಬೌಲಿಂಗ್ನ ಮಾಡ್ತಾ ಇದ್ದಾರೆ. ಬಟ್ ಯಂಗ್ಸ್ಟರ್ಸ್ ಇರೋದ್ರಿಂದ ನೋಡಬೇಕು, ಯಂಗ್ ಇವರು ಆಯಿತು, ಮುಲ್ಡರು ಆಯಿತು, ಇಬ್ಬರು ಕೂಡ ಒಂದು ಒಳ್ಳೆ ಬೌಲಿಂಗನ್ನು ಪ್ರದರ್ಶನ ಮಾಡಿದರೆ ಕಳೆದ ಪಂದ್ಯದಲ್ಲಿ ಹೇಗೆ ಆ ಒಂದು ವಿಕೆಟ್ಸ್ಗಳು ಬಿತ್ತು ಅದನ್ನು ಖಂಡಿತವಾಗ್ಲೂ ದಕ್ಷಿಣ ಆಫ್ರಿಕಾ ಇವತ್ತು ಮಾಡುತ್ತೆ ಅಂತ ನಾನು ಅನ್ಕೋತೀನಿ. ಇನ್ನು ಕೊನೆಯ ಹಂತಕ್ಕೆ ನಾವು ಬರೋದಾದರೆ ಇಲ್ಲಿ ಇವತ್ತಿನ ಪಿಚ್ ಹೇಗಿದೆ, ಎಷ್ಟು ರನ್ ಬರ್ಬೋದು ಅಂತ ಅನಿಸುತ್ತೆ? ಯಾಕಂದರೆ ಮೊದಲ ಪಂದ್ಯದಲ್ಲೂ ಲೋ ಸ್ಕೋರ್ ಆಯಿತು, ಎರಡನೇ ಪಂದ್ಯದಲ್ಲೂ ಲೋ ಸ್ಕೋರ್ ಆಯಿತು, ಈಗ ಮೂರನೇ ಪಂದ್ಯ ಈ ಪಿಚ್ ಹೇಗಿದೆ, ರನ್ ಎಷ್ಟರ ಮಟ್ಟಿಗೆ ಬರ್ಬೋದು ಮತ್ತು ಮಳೆ ಸಾಧ್ಯತೆ ಏನಾದರೂ ಇದೆಯಾ? ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ ಬೆಸ್ಟಾ, ಸೆಕೆಂಡ್ ಬ್ಯಾಟಿಂಗ್ ತೊಗೊಂಡ್ರೆ ಬೆಸ್ಟಾ, ಟಾಸ್ ಗೆದ್ರೆ ಏನು ಮಾಡ್ಬೋದು ಅಂತ?
ಸೊ ಇಲ್ಲಿ ಚೇಸಿಂಗ್ ತೊಗೊಂಡ್ರೆ ನನಗೆ ಟಾಸ್ ಗೆದ್ದು ಚೇಸಿಂಗ್ ತೊಗೋಬೇಕು. ಸೊ ಫಸ್ಟ್ ಬಾಲ್ ಹಾಕಿ ಒಂದು ನೋ ಡೌಟ್ ಎಲ್ಲ ಯಾರು ಬಂದ್ರೂ ಬ್ಯಾಟಿಂಗಲ್ಲಿ ಮುನ್ನೂರಂತೂ ಬರುತ್ತೆ ಸ್ಕೋರು ಬ್ಯಾಟಿಂಗ್, ಯಾಕಂದರೆ ಎರಡೂ ಕಡೆ ಬೌಲಿಂಗ್ ವೀಕ್ ಇದೆ.
ಹ್ಞೂ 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 ಈ ಪಿಚ್ಚಲ್ಲಿ ಸ್ಕೋರ್ ಬರುತ್ತೆ ಹಂಗಿದ್ರೆ. ಹ್ಞೂ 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 ಹ್ಞೂ
ಸೊ ಕಂಪೇರ್ ಮಾಡಿದ್ರೆ ಸೊ ಅದಕ್ಕೇನು ಮುನ್ನೂರು ರನ್ ಅಂತೂ ನಾವು ಬರೆದಿಟ್ಕೋಬೋದು.
ಇದು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಚಾ ಅಥವಾ ಬೌಲಿಂಗ್ ಹೇಗೆ?
ಇದು ಕಂಪ್ಲೀಟ್ ಬ್ಯಾಟಿಂಗ್ ಪಿಚ್ ಆಗುತ್ತೆ, ಬೌನ್ಸ್ ಬೌನ್ಸಿಂಗ್ ಇದೆ ಬಾಲು, ಸೊ ಪಿಚ್ ಇದೆ.
ಹ್ಞೂ ಬೌನ್ಸಿ ಪಿಚ್, ಓಕೆ. ಹ್ಞೂ ಹ್ಞೂ
ಸೊ ನಾವು ಮುನ್ನೂರು ರನ್ನು ಅಂತ ಅಂದ್ಕೊಂಡ್ರು ಫಸ್ಟ್ ಬೌಲಿಂಗ್ ಬಂದು ಮುನ್ನೂರು ರನ್ ಒಳಗಡೆ ಕಟ್ ಹಾಕಿ ಆಮೇಲೆ ಚೇಸಿಂಗಲ್ಲಿ ನಮ್ಮ ಹತ್ರ ಬ್ಯಾಟ್ಸ್ಮನ್ಗಳಿದ್ದಾರೆ.
ಹ್ಞೂ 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 ಹ್ಞೂ
ಇವತ್ತಿರೋ ಬ್ಯಾಟ್ಸ್ಮನ್ಗಳಷ್ಟು ಒಂದು ಅಟ್ಯಾಕ್ ಮಾಡಬೇಕು, ಅವ್ರ ಬೌಲಿಂಗನ್ನು ಅಟ್ಯಾಕ್ ಮಾಡಬೇಕು ನಾವು, ಇಲ್ಲ ಅಂದರೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಸೊ ಒಂದು ಇಲ್ಲೇನಾದರೂ ರಚ ರಜತ್ ಬರ್ತಾರಾ, ಇಲ್ಲ ತಿಲಕ್ಕೆ ಆಡ್ತಾರಾ, ಇಲ್ಲ ರಿಂಕು ಯಾವ ಜಾಗದಲ್ಲಿ ಕಳಿಸ್ತಾರೆ, ಇವು ಇಲ್ಲಿ ಪ್ಲೇಸ್ಮೆಂಟ್ಸ್ ಕೂಡ ಮ್ಯಾಟ್ರ್ ಆಗುತ್ತೆ ಇಲ್ಲಿ.
ಹ್ಞೂ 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 ಎಸ್ ಎಸ್ ಅದು ನಿಜ, ಅದು ನಿಜ. ಒಂದು ಕಡೆಗೆ ಬ್ಯಾಟಿಂಗ್ ಪಿಚ್ ಅಂತ ಹೇಳಿದ್ರಿ, ತ್ರೀ ಹಂಡ್ರೆಡ್ ಪ್ಲಸ್ ಕೂಡ ಬರ್ಬೋದು ಈ ಒಂದು ಪಿಚ್ನಲ್ಲಿ ಅಂತ ಹೇಳಿದ್ರಿ. ಅದರ ಜೊತೆಗೆ ತುಂಬ ಒಳ್ಳೆ ಪ್ರೆಡಿಕ್ಷನು, ಸೆಕೆಂಡ್ ಬ್ಯಾಟಿಂಗ್ ಮಾಡಿದರೆ ಒಳ್ಳೆಯದು. ಇನ್ನು ಕೊನೆಯದಾಗಿ ಸೀರೀಸ್ನ ಗೆಲ್ಲಬೇಕು, ಐತಿಹಾಸಿಕ ಗೆಲುವನ್ನು ಸಾಧಿಸೋದಕ್ಕೆ ಭಾರತ ಪಣ ತೊಟ್ಟಿದ್ರೆ ಆ ಒಂದು ದಾಖಲೆಯನ್ನು ಹಾಗೆ ಉಳಿಸ್ಕೊಳ್ಳೋದಕ್ಕೆ ದಕ್ಷಿಣ ಆಫ್ರಿಕಾ ಕೂಡ ಪಣ ತೊಟ್ಟಿದೆ. ಎರಡರಲ್ಲಿ ಯಾವುದು ಬೆಸ್ಟ್ ಅನಿಸುತ್ತೆ? ಇವತ್ತು ಗೆಲ್ಲುವಂತಹ ಫೇವ್ರೇಟ್ ತಂಡ ಯಾವುದು ನಿಮ್ಮ ಪ್ರಕಾರ?
ಯಾರಿಗಾದರೂ ನಾವು ಭಾರತದಲ್ಲಿರೋದ್ರಿಂದ ಅದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು. ಹಿಸ್ಟ್ರಿ ಅನ್ನೋದಕ್ಕಿಂತ ಅದು ನಮಗೆ ಹಿಸ್ಟ್ರಿ ಆಗೋಯ್ತು, ಗೆಲ್ಲದೆ ಇರೋದೇ ಒಂದು ಹಿಸ್ಟ್ರಿ ಆಗಿಬಿಟ್ಟಿದೆ ನಮಗೆ.
ಹಾಂ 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 ಹ್ಞೂ ಹ್ಞೂ ಓಕೆ.
ಗೆದ್ದರೆ ಹಿಸ್ಟ್ರಿ ಅಂದರೆ ನಾವು ಯಾರನ್ನು ಸೋಲ್ಸಿಲ್ಲ, ಎಲ್ಲರನ್ನೂ ಸೋಲ್ಸ್ಕೊಂಬಂದಿದ್ದೀವಿ.
ಹ್ಞೂ ಎಲ್ಲರನ್ನೂ ಸೋಲಿಸಿದೆ. ಹಾಂ, ಹೌದೌದು.
ಇವ್ರನ್ನ ಯಾಕೆ ಸೋಲ್ಸೋಕ್ಕಾಗ್ತಿಲ್ಲ ನಮಗೆ?
ಹ್ಞೂ
ಅದೊಂದು ಹಿಸ್ಟ್ರಿ ಥರ ನಾವು ಫೀಲ್ ಮಾಡ್ತಿದ್ದೀವ, ನಮಗೆ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ ಅದು.
ಹ್ಞೂ
ಸೊ ಹಂಗಾಗಿ ಅದು ಗಿಲ್ಟ್ ಬೇಡ, ಈ ಒಂದು ಮ್ಯಾಚ್ ಗೆಲ್ಬೇಕು, ಏನಾದರೂ ಆಗಿ ಗೆಲ್ಬೇಕು.
ಹ್ಞೂ ಹ್ಞೂ
ಈ ಯಂಗ್ಸ್ಟರ್ಸ್ ಆದರೂ ಆ ಒಂದನ್ನು ಅಳ್ಸಾಕ್ತಾರ ಅದನ್ನು, ಆ ಒಂದು ಹಿಸ್ಟ್ರಿ ಅನ್ನೋ ಪದನ.
ಆ ಹ್ಞೂ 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 ಹ್ಞೂ
ಸೊ ನೋಡೋಣ. ಇಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಹಂಗೆಲ್ಲ ನೋಡೋಕೆ ಹೋದ್ರೆ ಅವ್ರ ಕಡೆ ಇದೆ ಜಾಸ್ತಿ ಭಾರ, ಅವ್ರ ಕಡೆ ಇದೆ.
ತುಂಬ ಸ್ಟ್ರಾಂಗ್. ಹ್ಞೂ
ಆದರೆ ಒಂಚೂರು ದೇವರು ನಮ್ಮ ಮೇಲೆ ಕರುಣೆ ತೋರಿಸಿ ಸೊ ಈ ಒಂದು ಮ್ಯಾಚ್ ಗೆಲ್ಲಿಸಿ ನೆಕ್ಸ್ಟ್ ಒಂದು ಏನಿದೆ ಟೆಸ್ಟ್ ಇದೆ, ನಮ್ಮ ಕೊಹ್ಲಿ ನೋಡೋಕೆ ಕಾಯ್ತಾ ಇದ್ದೀರಿ ಎಲ್ಲರೂ.
ಹಾಂ ಟೆಸ್ಟ್ ಇದೆ. ಹ್ಞೂ ಹ್ಞೂ
ಸೊ ಕೊಹ್ಲಿ ಬರಬೇಕು, ಮೆನ್ ಇನ್ ವೈಟ್ ಅಂತ ಅಂದ್ಬಿಟ್ಟು ಆ ಒಂದು ಆ ಒಂದು ಮೂವಿ ನೋಡೋದಕ್ಕೆ ಕಾಯ್ತಾ ಇದ್ದೀವಿ.
ಹೌದೌದು.
ಒಂದು ಐದು ದಿನದ ಬ ಒಂದು ಬ್ಯಾಟಲ್ ಇದೆಯಲ್ಲ, ಅದು ಕ್ರೇಜಿ ಬ್ಯಾಟಲ್ ಅದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಸೊ ಅದಕ್ಕಾದರೂ ಆ ಒಂದು ಹುಮ್ಮಸ್ಸಿಂದ ಹೋಗ್ಬೇಕು ನಾವು.
ಎಸ್ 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 ಖಂಡಿತವಾಗ್ಲೂ ಭಾರತ ಗೆಲ್ಲುತ್ತೆ ಅಂತ ಹೇಳಿ ಸಂಜಯ್ ಅವರು ಕೂಡ ಪ್ರೆಡಿಕ್ಷನ್ ಮಾಡಿದ್ದಾರೆ. ನನಗೂ ಕೂಡ ಹಾಗೆ ಅನಿಸುತ್ತೆ. ಯಂಗ್ ಟೀಮ್ ಇದೆ, ಎರಡನೇ ಪಂದ್ಯದಲ್ಲಿ ತುಂಬ ತಪ್ಪುಗಳನ್ನು ಮಾಡಿದ್ವಿ, ಅದನ್ನು ತಿದ್ದುಕೊಂಡು ಈ ಒಂದು ಪಂದ್ಯವನ್ನು ಗೆಲ್ಬೋದು ಅಂತ ನಾನು ಕೂಡ ಅನ್ಕೋತೀನಿ. Yes, thank you thank you Sanjay, ಇದುವರೆಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you sir.
ಎಸ್ ವೀಕ್ಷಕರೇ, ಇವತ್ತು ಫೈನಲ್ ಬ್ಯಾಟಲ್, ಯಾರು ಈ ಯುದ್ಧವನ್ನು ಗೆದ್ದು ಇತಿಹಾಸವನ್ನು ಸೃಷ್ಟಿಸ್ತಾರೆ ಅನ್ನೋದು ಕಾತುರದಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಬಟ್ ಭಾರತ ಇಲ್ಲಿ ಯಂಗ್ ಟೀಮ್ ಜೊತೆಗೆ ಈ ಒಂದು ಪಂದ್ಯವನ್ನು ಗೆದ್ದು ಇತಿಹಾಸವನ್ನು ಸೃಷ್ಟಿಸಿದರೆ ಮುಂದಿನ ಟೆಸ್ಟ್ಗೂ ಕೂಡ ನಮಗೊಂದು ಆತ್ಮವಿಶ್ವಾಸ ಬೆಳೆಯೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇಂತಹ ಸ್ಪೋರ್ಟ್ಸ್ ಅಪ್ಡೇಟ್ಸ್ಗಳನ್ನ ನೀಡ್ತಾ ಇರ್ತೀವಿ, ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.